ನೀವು ಸಾವಿರ ಒಳ್ಳೆಯ ಕೆಲಸ ಮಾಡಿದ್ದರೂ ಒಂದೇ ಒಂದು ತಪ್ಪು ಸಿಕ್ಕಿದರೆ ಕೆಟ್ಟವರಾಗಿ ಬಿಡುತ್ತೀರಿ. ಜನರ ದೃಷ್ಟಿಯಲ್ಲಿ ಶಾಶ್ವತವಾಗಿ ಒಳ್ಳೆಯವರಾಗಿ ಉಳಿಯಲು ಸಾಧ್ಯವೇ ಇಲ್ಲ. ಹೀಗಾಗಿ ನಿಮ್ಮ ಆತ್ಮತೃಪ್ತಿಗಾಗಿ ಬದುಕಿ. ಇಲ್ಲಿ ಯಾರನ್ನು ಮೆಚ್ಚಿಸುವ ಅವಶ್ಯಕತೆ ಇಲ್ಲ. ಕಾಣದಿರುವ ಸಂತೋಷಕ್ಕೆ ಹಂಬಲಿಸುತ್ತಾ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡಿ. ಸಿಕ್ಕಿರುವ ಬದುಕನ್ನು ಯಶಸ್ವಿಯಾಗಿಸುವ ಶಕ್ತಿ ನಿಮ್ಮ ಕೈಯಲ್ಲೇ ಇದೆ. ಅವಕಾಶಗಳು ನಿಮ್ಮ ಸುತ್ತಲೂ ಇವೆ. ಸರಿಯಾಗಿ ಗುರುತಿಸಬೇಕು ಅಷ್ಟೇ. ಹಣದ ಹಿಂದೆ ಅತಿಯಾಗಿ ಓಡಬೇಡಿ. ಯಾಕೆಂದರೆ ಅತಿಯಾಗಿ ಗಳಿಸಿದ್ದನ್ನು ಅನುಭವಿಸುವಷ್ಟು ದೀರ್ಘ ಬದುಕು ನಮ್ಮಲ್ಲಿ ಇಲ್ಲ. ಹೀಗಾಗಿ ಆಗೊಮ್ಮೆ ಈಗೊಮ್ಮೆ ಮನಸ್ಸಿಗೆ ತೃಪ್ತಿ ನೀಡುವ ಕೆಲಸಗಳನ್ನು ಮಾಡಿ. ಅದು ನಿಮ್ಮ ನೆಮ್ಮದಿಯನ್ನು ವೃದ್ಧಿಸುವುದು. ನಿಮ್ಮ ಮನಸ್ಸಿನ ನೆಮ್ಮದಿಗೆ ತೊಂದರೆ ನೀಡುವ ಜನರಿಂದ ಆದಷ್ಟು ಅಂತರ ಕಾಯ್ದುಕೊಳ್ಳಿ. ಕೆಲವೊಮ್ಮೆ ಜನರಿಂದ ದೂರ ಸರಿಯುವುದು ಕೂಡ ಬಹುಮುಖ್ಯವಾಗಿರುತ್ತದೆ. ನಿಮ್ಮ ಬಗ್ಗೆ ನೀವು ಕಾಳಜಿ ವಹಿಸುವುದರಿಂದ ನಿಮ್ಮ ಸುತ್ತಲಿನ ಪ್ರಪಂಚ ವಿಭಿನ್ನವಾಗಿ ರೂಪು ಪಡೆಯುತ್ತದೆ. ಬದುಕು ಆಕರ್ಷಕವಾಗಿ ಮಾರ್ಪಾಡಾಗುತ್ತದೆ. ಹೀಗಾಗಿ ಮೊದಲು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ನೀವು ಸಂತೋಷವಾಗಿದ್ದರೆ ಮಾತ್ರ ಎಲ್ಲರನ್ನೂ ಸಂತೋಷಗೊಳಿಸಬಹುದು. ಪ್ರೀತಿ ಮತ್ತು ಕಾಳಜಿಯನ್ನು ಪ್ರತಿಯೊಬ್ಬರಿಗೂ ನೀಡಿ, ಆದರೆ ಅವರಿಂದ ಅದೇ ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವುದರಿಂದ ನಮ್ಮಲ್ಲಿ ಧನಾತ್ಮಕ ಕಣಗಳು ಹೆಚ್ಚಾಗಿ ಬದುಕಿನಲ್ಲಿ ಸಂತೃಪ್ತಿ ಹೆಚ್ಚುತ್ತದೆ. ಬೇರೆಯವರು ನಿಮ್ಮ ಬಗ್ಗೆ ತೋರುವ ದ್ವೇಷವನ್ನು ಮರೆಯಲು ಕಲಿಯಿರಿ. ಬೇರೆಯವರು ನಿಮ್ಮ ಬಗ್ಗೆ ತೋರುವ ಪ್ರೀತಿಯನ್ನು ನೆನಪಿನಲ್ಲಿ ಉಳಿಸಿಕೊಳ್ಳಿ. ಇದು ನಿಮ್ಮ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ದ್ವೇಷಕ್ಕೆ ಪ್ರತಿಯಾಗಿ ದ್ವೇಷವನ್ನು ತೋರುವುದರಿಂದ ಆರೋಗ್ಯ ಹದಗೆಡುತ್ತದೆ. ಮನಸ್ಸಿನೊಳಗೆ ದ್ವೇಷ ಅಸೂಯೆಗಳಿಲ್ಲದ ವ್ಯಕ್ತಿ ಸದಾ ಸ್ವಸ್ಥನಾಗಿರುತ್ತಾನೆ. ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತಿಸುವ ಬದಲು ಉತ್ತಮ ಕನಸುಗಳನ್ನು ಕಾಣುವ ಅಭ್ಯಾಸ ಮಾಡಿಕೊಳ್ಳಿ. ಸದಾ ಉತ್ತಮವಾದುದನ್ನೇ ಚಿಂತಿಸುತ್ತಿದ್ದರೆ ಒಂದು ದಿನ ಅದು ಸುಲಭವಾಗಿ ದಕ್ಕುತ್ತದೆ. ಜನರನ್ನು ಓಲೈಸುತ್ತಾ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಈ ಬದುಕಿಗೆ ನೀವು ಒಂಟಿಯಾಗಿ ಪ್ರವೇಶಿಸಿದ್ದೀರಿ, ಒಂಟಿಯಾಗಿಯೇ ಎದುರಿಸಲಿದ್ದೀರಿ. ಹೀಗಾಗಿ ಯಾರನ್ನು ಕಳೆದುಕೊಳ್ಳುತ್ತೇನೆ ಎಂಬ ಭಯವನ್ನು ಬಿಟ್ಟುಬಿಡಿ. ಸಾಧನೆ ಮಾಡಿದ ವ್ಯಕ್ತಿಗಳು ನಿನ್ನ ಬಂಧುಗಳೇ ಆಗಿದ್ದರೂ ಹೆಮ್ಮೆಯಿಂದ ಬೀಗಬೇಡ. ಈ ಸೃಷ್ಟಿಯಲ್ಲಿ ನೀನೇನು ಸಾಧಿಸುತ್ತೀಯೋ ಅದಷ್ಟೇ ನಿನ್ನದು. ನಿನ್ನ ಆಪ್ತರ ಸಾಧನೆ ಎಂದಿಗೂ ನಿನ್ನದಾಗುವುದಿಲ್ಲ. ಹೀಗಾಗಿ ನಾವು ನಮ್ಮ ಕೈಯಲ್ಲಿ ಸಾಧ್ಯವಿರುವ ಉತ್ತಮ ಕೆಲಸಗಳನ್ನು ಮಾಡುತ್ತಾ ಸೃಷ್ಟಿಯನ್ನು ಮೆಚ್ಚಿಸಿದರೆ ಸಾಕು, ಬದುಕು ಸಾರ್ಥಕವೆನಿಸುವುದು. ಜನರೊಂದಿಗೆ ಅತಿಯಾದ ಮಾತುಕತೆ, ಅತಿಯಾದ ಒಡನಾಟ ಒಳ್ಳೆಯದಲ್ಲ. ಸಂದರ್ಭಕ್ಕೆ ತಕ್ಕಂತೆ ಜನರು ಬದಲಾಗುತ್ತಿರುತ್ತಾರೆ. ಆಗ ನೀವು ಆಡಿದ ಮಾತೇ ನಿಮ್ಮನ್ನು ತೊಂದರೆಗೆ ದೂಡಬಹುದು. ದಿನದ ಬಹುತೇಕ ಸಮಯವನ್ನು ಮೌನದಲ್ಲಿ ಕಳೆಯಿರಿ. ಮೌನದಿಂದಿರುವಾಗ ಸಿಗುವ ತೃಪ್ತಿ ಅಸಂಬದ್ಧ ಮಾತುಗಳನ್ನಾಡಿದಾಗ ಸಿಗುವುದಿಲ್ಲ.
ನಿಮ್ಮನ್ನು ನಿಜವಾಗಿ ಪ್ರೀತಿಸುವ ವ್ಯಕ್ತಿ ನಿಮ್ಮ ತಪ್ಪನ್ನು ಸುಲಭವಾಗಿ ಕ್ಷಮಿಸಿಬಿಡುತ್ತಾರೆ, ಏಕೆಂದರೆ ಅವರಿಗೆ ನೀವೇ ಅಂತಿಮ ಆದ್ಯತೆಯಾಗಿರುತ್ತೀರಿ. ಇಂತಹ ವ್ಯಕ್ತಿಯ ನಂಬಿಕೆಯನ್ನು ಬದುಕಿನುದ್ದಕ್ಕೂ ಉಳಿಸಿಕೊಳ್ಳಿ. ಪರಸ್ಪರ ನಂಬಿಕೆಯಲ್ಲಿ ಪ್ರಾಮಾಣಿಕ ಬದುಕನ್ನು ಬದುಕಿದರೆ ಕಾಣದ ಶಕ್ತಿಯು ನಿಶ್ಚಿತವಾಗಿ ಕೈ ಹಿಡಿಯುವುದು. ಸ್ನೇಹಿತರೆ, ಈ ರೀತಿಯ ಉತ್ತಮ ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.